ಆತ್ಮೀಯ ವೀಕ್ಷಕರೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ವೇತನ ಹೆಚ್ಚಳದ ಕುರಿತು ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಇಂದಿನ ಈ ಒಂದು ವಿಡಿಯೋದಲ್ಲಿ ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ಸೊ ಹಾಗಾಗಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ಈ ತಿಂಗಳು ದೊಡ್ಡ ಸಂತೋಷವಾಗಲಿದೆ. ಎಂಟನೇ ವೇತನ ಆಯೋಗದ ಸದಸ್ಯರನ್ನು ಈ ತಿಂಗಳೊಳಗೆ ನೇಮಕ ಮಾಡುವ ನಿರೀಕ್ಷೆ ಇದೆ. ಈ ಸಮಿತಿಯು ತನ್ನ ವರದಿಯನ್ನು ಸಿದ್ಧಪಡಿಸಲು ಹದಿನೈದರಿಂದ ಹದಿನೆಂಟು ತಿಂಗಳ ಕಾ ಸೊ ಅದಾದ ಮೇಲೆ ವೇತನ ಹೆಚ್ಚಳದ ಪ್ರಕ್ರಿಯೆ ಹೇಗೆ ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಡೀಟೇಲನ್ನು ನೋಡಿದ್ದಾರೆ. ಸೊ ಫಿಟ್ಮೆಂಟ್ ಅಂಶ ಮತ್ತು ತುಟ್ಟಿ ಭತ್ಯೆ ಏನು ಬದಲಾಗಬಹುದು ಅಂತ ನೋಡ್ತಾ ಬಂದರೆ, ಏಳನೇ ವೇತನ ಆಯೋಗದ ಫಿಟ್ಮೆಂಟ್ ಅಂಶ ಎರಡು ಪಾಯಿಂಟ್ ಐದು ಏಳು ಆಗಿತ್ತು. ಎಂಟನೇ ವೇತನ ಆಯೋಗದಲ್ಲಿ ನೌಕರರ ಸಂಘಗಳು ಇದನ್ನು ಮೂರು ಪಾಯಿಂಟ್ ಆರು ಎಂಟಕ್ಕೆ ಹೆಚ್ಚಿಸುವಂತೆ ಒತ್ತಾಯಿಸಿವೆ. ಆದರೆ ತಜ್ಞರು ಇದು ಎರಡು ಪಾಯಿಂಟ್ ಎಂಟು ಜೀರೋರಿಂದ ಮೂರರವರೆಗೆ ಇರಬಹುದೆಂದು ಅಂದಾಜು ಮಾಡಿದ್ದಾರೆ. ಕೇಂದ್ರ ಸರ್ಕಾರಿ ನೌಕರರು ಪ್ರಸ್ತುತ ಡಿ ಎ ಸುಮಾರು ಅರವತ್ತು ಪರ್ಸೆಂಟಕ್ಕಿಂತ ಹೆಚ್ಚಿದೆ. ಇದನ್ನು ಮೂಲ ವೇತನದೊಂದಿಗೆ ಸೇರಿಸುವ ಚರ್ಚೆ ನಡೆಯಲಿದೆ. ಹಿಂದೆ ಏಳನೇ ವೇತನ ಆಯೋಗದಲ್ಲಿ ಎನ್ ಒಂದೂರ ಇಪ್ಪತ್ತೈದು ಪರ್ಸೆಂಟ್ ತುಟ್ಟಿ ಭತ್ಯೆಯನ್ನು ಮೂಲ ವೇತನದೊಂದಿಗೆ ಸೇರಿಸಲಾಗಿತ್ತು. ಸೊ ಅದರ ಜೊತೆಗೆ ಇತರೆ ಭತ್ಯೆಗಳಲ್ಲಿ ಸಾಧ್ಯತೆ ಬದಲಾವಣೆಗಳನ್ನು ನಾವು ಗಮನಿಸ್ತಿರ್ಬೋದು. ವೇತನ ಮ್ಯಾಟ್ರಿಕ್ಸ್ ಆಗಲಿ, ಮನೆ ಬಾಡಿಗೆ ಭತ್ಯೆ ಆಗಲಿ, ಪ್ರಮಾಣ ಭತ್ಯೆ ಆಗಲಿ, ಪಿಂಚಣಿದಾರರಿಗೂ ಕೂಡ ಲಾಭ. ವೇತನ ಹೆಚ್ಚಳದ ಗಣನೀಯ ಪ್ರಭಾವ ಹೇಗಿದೆ ಅನ್ನೋದ್ರ ಬಗ್ಗೆ ಮೂಲ ವೇತನ ಪ್ಲಸ್ ತುಟ್ಟಿ ಭತ್ಯೆ, ಹೊಸ ಫಿಟ್ಮೆಂಟ್ ಅಂಶ ಎಲ್ಲನೂ ಸೇರಿಸಿ ಈಗ ಹೊಸ ಮೂಲ ವೇತನ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ ರಾಜ್ಯ ಸರ್ಕಾರಿ ನೌಕರರು ಕೂಡ ವೇತನ ಹೆಚ್ಚಳ ಆಗಲಿ. ಇದೇ ಥರ ಮಾಹಿತಿಗೋಸ್ಕರ like, share and subscribe. Thank you.